ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಂದಿನಂತೆ ಇವತ್ತು ಕೂಡ ನನ್ನ ಚಾನಲ್ ಒಂದು ಯೂಸ್ಫುಲ್ ಆದಂತ ವಿಡಿಯೋನ ತಂದಿದ್ದೀನಿ. ಫ್ರೆಂಡ್ಸ್, ವಾಟ್ಸಪ್ನ ಇಡೀ ನಮ್ಮ ಇಂಡಿಯಾದಲ್ಲಿ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಜನ ಯೂಸ್ ಮಾಡೇ ಮಾಡ್ತಾರೆ ಅಲ್ವಾ? ನೀವು ಖಂಡಿತವಾಗ್ಲೂ ಯೂಸ್ ಮಾಡೇ ಮಾಡ್ತೀರಾ. ಯೂತ್ಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಯೂಸ್ ಮಾಡೇ ಮಾಡ್ತಾರೆ. ಸೊ ನೀವು ಯಾವ ತರ ಥಿಂಕ್ ಮಾಡಿದ್ರ, ನಿಮ್ಮ ವಾಟ್ಸಪ್ ಹ್ಯಾಕ್ ಆಗಿದೆಯೋ ಇಲ್ವೋ ಅಂತ ಯಾವ ತರ ಥಿಂಕ್ ಮಾಡಿದ್ರಾ? ಇಲ್ಲ ಅಲ್ಲ. ಬಟ್ ಅದು ಹ್ಯಾಕ್ ಆಗಿದೆಯೋ ಇಲ್ವೋ ಅಂತ ಹೇಗ್ ಗೊತ್ತಾಗುತ್ತೆ ನಮ್ಗೆ? ಗೊತ್ತಾಗಲ್ಲ ಅಲ್ಲ, ಸುಮ್ಮನೆ ನಾರ್ಮಲ್ ಆಗಿ ಯೂಸ್ ಮಾಡ್ತಾ ಇರ್ತೀವಿ. ಬಟ್ ನಾನಿವತ್ತು ನಿಮ್ಗೆ ತಿಳಿಸ್ಕೊಡ್ತೀನಿ ನಿಮ್ಮ ವಾಟ್ಸಪ್ ಹ್ಯಾಕ್ ಆಗಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು. ನಾನು ನಿಮ್ಗೆ ಒಂದು ಐದು ಪಾಯಿಂಟ್ಸ್ ಗಳನ್ನ ಹೇಳ್ತೀನಿ. ಈ ಐದು ಪಾಯಿಂಟ್ಸ್ ಗಳನ್ನ ನೀವು ಚೆಕ್ ಮಾಡ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ ನಿಮ್ಮ ವಾಟ್ಸಪ್ ಹ್ಯಾಕ್ ಆಗಿದೆಯೋ ಇಲ್ವೋ ಅಂತ ಖಂಡಿತವಾಗ್ಲೂ ಗೊತ್ತಾಗುತ್ತೆ ಫ್ರೆಂಡ್ಸ್. ಮೊದಲನೇದಾಗಿ ಫಸ್ಟ್ ಪಾಯಿಂಟ್, ನಿಮ್ಮ ವಾಟ್ಸಪ್ ನಿಮ್ಮ ವಾಟ್ಸಪ್ ಆ್ಯಪ್ ಅಲ್ಲಿ ಏನು ಮೆಸೇಜಸ್ ಗಳನ್ನ ಸೆಂಡ್ ಮಾಡಿರ್ತೀರಾ, ಆ ಸೆಂಟ್ ಮೆಸೇಜಸ್ ಗಳನ್ನ ನೋಡ್ಕೊಳ್ಳಿ ಒಂದ್ಸತಿ, ಅದನ್ನ ಪರೀಕ್ಷಿಸಿ. ನಿಮ್ಮ ವಾಟ್ಸಪ್ ಇಂದ ಯಾವ್ದಾದ್ರು ನಿಮ್ಗೆ ಗೊತ್ತಿಲ್ದಿರಾ ಮೆಸೇಜಸ್ ಹೋಗಿದ್ಯಾ ಯಾರಿಗಾದ್ರು, ಅದಕ್ಕೆ ಪದೇ ಪದೇ ನಿಮ್ಗೆ ರಿಪ್ಲೈ ಬರ್ತಾ ಇರುತ್ತೆ. ಅಕಸ್ಮಾತ್ ಆ ಪದೇ ಪದೇ ಅದೇ ಮೆಸೇಜ್ ಸಮ್ ಮೆಸೇಜಸ್ಗೆ ರಿಪ್ಲೈ ಬರ್ತಾ ಇರುತ್ತೆ, ನಿಮಗೆ ಗೊತ್ತಿರಲ್ಲ ಏನಕ್ಕೆ ಈ ಮೆಸೇಜಸ್ ಪದೇ ಪದೇ ಬರ್ತಾ ಇದೆಯಲ್ಲ ನಮ್ಗೆ ಅಂತ ಸುಮ್ನೆ ನಾವು ನೆಗ್ಲೆಕ್ಟ್ ಮಾಡ್ತೀವಿ ಅಷ್ಟೇ, ಅದ್ರ ಬಗ್ಗೆ ಏನು ಆಕ್ಷನ್ ತಗೊಳಲ್ಲ. ಬಟ್ ಆ ತರ ಮಾಡಬಾರ್ದು. ಆ ತರ ಏನಾದ್ರು ಆಗಿದ್ರೆ ಫಸ್ಟ್ ನಿಮ್ಮ ಆ, ಏನು ಮೆಸೇಜಸ್ ಬರ್ತಾ ಇದೆ ಆ ನಂಬರ್ನ ಬ್ಲಾಕ್ ಮಾಡಿ, ಆ ನಂಬರ್ನ ಬ್ಲಾಕ್ ಮಾಡಿ. ಇದರಿಂದ ಗೊತ್ತಾಗುತ್ತೆ ನಿಮ್ಮ ವಾಟ್ಸಪ್ ಹ್ಯಾಕ್ ಆಗಿದೆ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಇದು ತುಂಬಾ ಇಂಪಾರ್ಟೆಂಟ್ ವಿಷಯ. ಹಾಗೆ ಎರಡನೇ ಪಾಯಿಂಟ್, ನಿಮ್ಮ ಪ್ರೊಫೈಲ್ ವಾಟ್ಸಪ್ ಡಿ ಪಿ ಏನಿರುತ್ತೆ, ಅಥವಾ ನೀವು ವಾಟ್ಸಪ್ ನೇಮ್ ಕೊಟ್ಟಿರ್ತೀರಾ, ಪ್ರೊಫೈಲ್ ನೇಮು ಅಥವಾ ಬಯೋ ಹಾಕಿರ್ತೀರಾ ಅಥವಾ ಸ್ಟೇಟಸ್ ಹಾಕಿರ್ತೀರಾ. ಸಮ್ ಇನ್ಸ್ಟೆನ್ಸ್ ನಿಮ್ಗೆ ಗೊತ್ತಿಲ್ದಿರಾನೆ ಪ್ರೊಫೈಲ್ ಏನೋ ಒಂದು ಚೇಂಜಸ್ ಆಗಿರುತ್ತೆ, ಅಥವಾ ನಿಮ್ಮ ನೇಮ್ ಕೊಟ್ಟಿರ್ತಕ್ಕಂಥ ಪ್ರೊಫೈಲ್ ನೇಮ್ ಕೊಟ್ಟಿರ್ತೀರಾ, ಅದು ಕೂಡ ಸ್ವಲ್ಪ ಏನೋ ಚೇಂಜಸ್ ಆಗಿರುತ್ತೆ, ಅಥವಾ ನಿಮ್ ಸ್ಟೇಟಸ್ ಅಲ್ಲಿ ಏನೋ ಒಂಚೂರು ಹೆಚ್ಚು ಕಮ್ಮಿ ಆಗಿರುತ್ತೆ. ಇದರಿಂದ ಕೂಡ ಕೂಡ ಗೊತ್ತಾಗುತ್ತೆ ನಿಮ್ಮ ವಾಟ್ಸಪ್ ಖಂಡಿತವಾಗ್ಲೂ ಹ್ಯಾಕ್ ಆಗಿದೆ ಅಂತ ಹೇಳ್ಬಿಟ್ಟು ತಿಳ್ಕೊಬಹುದು ಫ್ರೆಂಡ್ಸ್. ಚೆಕ್ ಮಾಡ್ಕೊಳ್ಳಿ, ಯಾವಾಗಾದ್ರೂ ಒಂದ್ಸತಿ ಆಗಿರುತ್ತೆ, ನಿಮ್ಗೆ ಗೊತ್ತಾಗ್ತಾ ಇರಲ್ಲ ಅದು, ನೀವು ಸುಮ್ನೆ ನೆಗ್ಲೆಕ್ಟ್ ಮಾಡಿರ್ತೀರಾ. ದಯವಿಟ್ಟು ಇದನ್ನ ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ನಿಮ್ಮ ವಾಟ್ಸಪ್ ಕಾಂಟ್ಯಾಕ್ಟ್ಸ್ ಲಿಸ್ಟ್ ಇರುತ್ತಲ್ಲ, ಆ ಏನು ವಾಟ್ಸಪ್ ಅಲ್ಲಿ ಕಾಂಟ್ಯಾಕ್ಟ್ಸ್ ಅಂತ ಬಂದ್ರೆ ಆ ಕಾಂಟ್ಯಾಕ್ಟ್ಸ್ ನ ಟೈಪ್ ಪ್ರೆಸ್ ಮಾಡಿದ್ರೆ ನಿಮ್ಗೆ ಕಾಂಟ್ಯಾಕ್ಟ್ ಲಿಸ್ಟ್ ಬರುತ್ತೆ, ವಾಟ್ಸಪ್ ಕಾಂಟ್ಯಾಕ್ಟ್ ಲಿಸ್ಟ್. ಅದರಲ್ಲಿ ನಿಮ್ಗೆ ಗೊತ್ತಿಲ್ದಿರಾ ಅನ್ನೋನ್ ನಂಬರ್ಸ್ಗಳು ಸೇವ್ ಆಗಿರುತ್ತೆ. ನೀವು ಸೇವ್ ಮಾಡಿರಲ್ಲ, ಬಟ್ ನಿಮ್ಗೆ ಗೊತ್ತಿರಲ್ಲ, ಅನ್ನೋನ್ ನಂಬರ್ಸ್ ಅದಾಗದೇ ಸೇವ್ ಆಗಿರುತ್ತೆ. ಇದ್ರಿಂದನೂ ಕೂಡ ಗೊತ್ತಾಗುತ್ತೆ ನಿಮ್ಮ ವಾಟ್ಸಪ್ ಹ್ಯಾಕ್ ಆಗಿದೆ ಅಂತ ಹೇಳ್ಬಿಟ್ಟು. ಆಮೇಲೆ ನಿಮ್ಗೆ ವಾಟ್ಸಪ್ಗೆ ಪದೇ ಪದೇ ವೆರಿಫಿಕೇಶನ್ ಕೋಡ್ ಬರ್ತಾ ಇರುತ್ತೆ, ವಾಟ್ಸಪ್ ಇಂದನೇ ಬರುತ್ತೆ ವೆರಿಫಿಕೇಶನ್ ಕೋಡ್ ಲಾಗಿನ್ ಆಗಲಿಕ್ಕೆ. ಇದು ವೆರಿಫಿಕೇಶನ್ ಕೋಡ್ ಬರುತ್ತೆ. ಅದ್ರ ಅದೇನಕ್ಕೆ ಬರುತ್ತೆ ಅಂದ್ರೆ ನಿಮ್ಮ ವಾಟ್ಸಪ್ನ ಬೇರೆ ಯಾರ ಆಕ್ಸೆಸ್ ಮಾಡಿ ಯೂಸ್ ಮಾಡ್ತಾ ಇರ್ತಾರೆ. ಸೊ ಅವರು ಲಾಗಿನ್ ಆಗ್ಲಿಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಸೊ ಅದರಿಂದ ಗೊತ್ತಾಗುತ್ತೆ ನಿಮ್ಮ ವಾಟ್ಸಪ್ ಹ್ಯಾಕ್ ಆಗಿದೆ ಅಂತ.
ಇದನ್ನೆಲ್ಲ ಹುಷಾರಾಗಿರಿ ಫ್ರೆಂಡ್ಸ್. ನಾಲ್ಕು ಪಾಯಿಂಟ್ ಹೇಳಿದ್ದೀನಿ ನೋಡಿ. ಈಗ ಐದನೇ ಪಾಯಿಂಟು, ನಿಮ್ಮ ಆ, ಏನು ವಾಟ್ಸಪ್ ಇದೆಯಲ್ಲ, ಆ ವಾಟ್ಸಪ್ನಲ್ಲಿ ವಾಟ್ಸಪ್ ಆ್ಯಪ್ ಓಪನ್ ಮಾಡಿದ್ಮೇಲೆ ರೈಟ್ ಸೈಡಲ್ಲಿ ಮೂರು ಡಾಟ್ ಬರುತ್ತೆ. ಆ ಡಾಟ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ನಿಮಗೆ ನಾಲ್ಕನೇ ಪಾಯಿಂಟ್ ಅಲ್ಲಿ ಲಿಂಕ್ ಡಿವೈಸ್ ಅಂತ ಬರುತ್ತೆ. ಲಿಂಕ್ ಡಿವೈಸ್ ಅಂತ ಬರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆ ಲಿಂಕ್ ಡಿವೈಸ್ ಕ್ಲಿಕ್ ಮಾಡಿದ್ಮೇಲೆ ನಿಮ್ಗೆ ಯಾವ್ದಾದ್ರು ಆ ಲಿಂಕ್ ಡಿವೈಸಸ್ ಅಲ್ಲಿ ಯಾವ್ದಾದ್ರು ಡಿವೈಸ್ ಲಿಂಕ್ ಆಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಲಿಂಕ್ ಆಗಿಲ್ಲ ಅಂದ್ರೆ ಒಳ್ಳೇದು. ಲಿಂಕ್ ಆಗಿದೆ ಫಸ್ಟ್ ಅವನ್ನ ಲಾಗೌಟ್ ಮಾಡಿ. ಯಾಕಂದ್ರೆ ಬೇರೆಯವರು ನಿಮ್ಮ ವಾಟ್ಸಪ್ನ ಹ್ಯಾಕ್ ಮಾಡಿ ನಿಮ್ಮ ಇನ್ಫಾರ್ಮೇಶನ್ನ ತಗೊಂಡಿರ್ತಾರೆ. ಆದ್ರಿಂದ ಆ ಲಿಂಕ್ ಆಗಿರ್ತಕ್ಕಂಥ ಡಿವೈಸ್ನ ಫಸ್ಟ್ ಲಾಗೌಟ್ ಮಾಡಿ, ಆ ಥರ ಮಾಡಿ. ಆಮೇಲೆ ಕೆಳಗಡೆ link link your link device ಅಂತ ಇರುತ್ತೆ, ಲಿಂಕ್ now ಅಂತ ಇರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಅದನ್ನ ಕ್ಲಿಕ್ ಮಾಡ್ಕೊಂಡಾಗ ನಿಮ್ಗೆ ಕ್ಯಾಮ್ರಾ ಓಪನ್ ಆಗಬೇಕು. ಆಗ ಓಪನ್ ಆದ್ರೆ ನಿಮ್ಮ ವಾಟ್ಸಪ್ ಹ್ಯಾಕ್ ಆಗಿಲ್ಲ, ಸರಿ ಇದೆ ಅಂತ ಅರ್ಥ. ಗೊತ್ತಾಯ್ತಾ ಫ್ರೆಂಡ್ಸ್? ಈ ತರ ಮಾಡಿ ನೋಡಿ. ಇದು ಒಂದು ವೆರಿಫಿಕೇಶನ್, ನಿಮ್ಮ ಒಂದು ವಾಟ್ಸಪ್ನ ಚೆಕ್ ಮಾಡ್ಕೊಳ್ಳೋ ಅಂತ ಒಂದು ಪರಿ ಇದು. ಇದನ್ನ ನೀಟಾಗಿ ನೋಡ್ಕೊಂಡು ಚೆಕ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ನಿಮ್ಮ ವಾಟ್ಸಪ್ ಏನಾದ್ರು ಫುಲ್ ಸೆಕ್ಯೂರಿಟಿ ಆಗಿರ್ಬೇಕು ಅಂತ ಹೇಳಿದ್ರೆ ಟೂ ಸ್ಟೆಪ್ ವೆರಿಫಿಕೇಶನ್ ಬರುತ್ತೆ ವಾಟ್ಸಪ್ ನಲ್ಲಿ. ಟೂ ಸ್ಟೆಪ್ ವೆರಿಫಿಕೇಶನ್ ಎಲ್ಲಿ ಬರುತ್ತಪ್ಪ ಅಂದ್ರೆ, ವಾಟ್ಸಪ್ ನ ಓಪನ್ ಮಾಡಿದ್ಮೇಲೆ ನಿಮ್ಗೆ ರೈಟ್ ಸೈಡ್ ಮೂರು ಡಾಟ್ ಬರುತ್ತೆ. ಆ ಮೂರು ಡಾಟ್ ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಿದ್ದಾದ್ಮೇಲೆ ನಿಮ್ಗೆ ಲಾಸ್ಟ್ ಅಲ್ಲಿ ಸೆಟ್ಟಿಂಗ್ಸ್ ಬರುತ್ತೆ. ಸೆಟ್ಟಿಂಗ್ಸ್ ನ ಓಪನ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ಸ್ ನಲ್ಲಿ ಅಕೌಂಟ್ ಹೋಗಿ, ಅಕೌಂಟ್ ಸೆಕ್ಷನ್ ಹೋಗಿ, ಅಕೌಂಟ್ ಅಲ್ಲಿ ನಿಮ್ಗೆ ಟೂ ಸ್ಟೆಪ್ ವೆರಿಫಿಕೇಶನ್ ಅಂತ ಬರುತ್ತೆ. ಅದನ್ನ ಕ್ಲಿಕ್ ಮಾಡ್ಕೊಂಡಾಗ ನಿಮ್ಗೆ ಪಾಸ್ವರ್ಡ್ ನ ಕೇಳುತ್ತೆ. ಆ ಪಾಸ್ವರ್ಡ್ ನ ಏನಾದ್ರು ಪಾಸ್ವರ್ಡ್ ನ ನ್ಯೂ ಪಾಸ್ವರ್ಡ್ ನ ಟೈಪ್ ಮಾಡಿ. ರೀಕನ್ಫರ್ಮೇಶನ್ ಕೇಳುತ್ತೆ. ಅದ್ ಕನ್ಫರ್ಮೇಶನ್ ಕೇಳಾದ್ಮೇಲೆ ನಿಮ್ಗೆ ಅದು ವಾಟ್ಸಪ್ ಇಂದ ನಿಮ್ಮ ಗೂಗಲ್ ಮೇಲ್ಗೆ ಮೇಲ್ ನ ಕಳಿಸ್ತಾರೆ. ಮೇಲ್ ಐ ಡಿನ ಕೇಳ್ತಾರೆ. ಯಾವ ಮೇಲ್ ಬೇಕೋ ಆ ಮೇಲ್ ನ ಸೆಲೆಕ್ಟ್ ಮಾಡ್ಕೊಟ್ರೆ ನಿಮ್ಮ ಆ ಮೇಲ್ಗೆ ಅವರು ಒಂದು ಕೋಡ್ ನ ಕಳಿಸ್ತಾರೆ. ಆ ಕೋಡ್ ನ ಮತ್ತೆ ಇಲ್ಲಿ ಬಂದು ರೀ ಎಂಟ್ರಿ ಮಾಡಿದಾಗ ನಿಮ್ಮ ವಾಟ್ಸಪ್ ಫುಲ್ ಸೆಕ್ಯೂರ್ ಆಗಿ ಇರುತ್ತೆ. ಟೂ ಸ್ಟೆಪ್ ವೆರಿಫಿಕೇಶನ್ ಮಾಡಿದ್ರೆ ತುಂಬಾ ಒಳ್ಳೇದು ಫ್ರೆಂಡ್ಸ್. ಯಾವುದೇ ರೀತಿ ಹ್ಯಾಕಿಂಗ್ ಆಗೋದಿಲ್ಲ. ಇದನ್ನ ಕಂಪಲ್ಸರಿಯಾಗಿ ಎಲ್ಲರೂ ಮಾಡ್ಲೇಬೇಕು. ಅಕಸ್ಮಾತ್ ನಿಮ್ಮ ವಾಟ್ಸಪ್ ಈಗ ಆಲ್ರೆಡಿ ಹ್ಯಾಕ್ ಆಗ್ಬಿಟ್ಟಿದೆ ಅಂದ್ರೆ, ಅಕಸ್ಮಾತ್ ಆಗೋಗ್ಬಿಟ್ಟಿದೆ, ಏನು ಮಾಡೋಕ್ಕಾಗಿಲ್ಲ, ಎಷ್ಟು ದಿನ ಆಗೋಗ್ಬಿಟ್ಟಿದೆ ಅಂದ್ರೆ, ಫಸ್ಟ್ ನೀವು ಒನ್ ನೈನ್ ತ್ರೀ ಜೀರೋಗೆ ಕಂಪ್ಲೇಂಟ್ ಮಾಡಿ. ಇದು ಬಂದ್ಬಿಟ್ಟು ಸೈಬರ್ ಕಂಪ್ಲೇಂಟ್ ನಂಬರ್ ಇದು ಒನ್ ನೈನ್ ತ್ರೀ ಜೀರೋ. ಇದಕ್ಕೆ ಕಂಪ್ಲೇಂಟ್ ಮಾಡಿದ್ರೆ ನಿಮ್ಮ ವಾಟ್ಸಪ್ನ ಅವರು ಫ್ರೀಸ್ ಮಾಡ್ತಾರೆ. ಹಾಗೆ ವಾಟ್ಸಪ್ ಸಪೋರ್ಟ್ ಅಂತ ಇರುತ್ತೆ. ಆ ವಾಟ್ಸಪ್ ಸಪೋರ್ಟ್ ಚಾಟ್ ಸೆಂಟರ್ಗೆ ಕಂಪ್ಲೇಂಟ್ ಮಾಡಿ ಅಥವಾ ಕಾಲ್ ಮಾಡಿ ಹೇಳಿ, ಈ ತರ ವಾಟ್ಸಪ್ ಹ್ಯಾಕ್ ಆಗಿದೆ ಅಂತ. ಹಾಗೆ ಮಾಡಿದ್ರಿಂದ ನಿಮ್ಮ ವಾಟ್ಸಪ್ ಅಲ್ಲಿ ಏನಾದ್ರೂ ಹ್ಯಾಕ್ ಆಗಿರೋದು ಕಂಡು ಬಂತು ಅಂತ ಹೇಳಿದ್ರೆ ಅವ್ರು ಖಂಡಿತವಾಗ್ಲೂ ಹ್ಯಾಕ್ ಅದನ್ನ ಫ್ರೀಸ್ ಮಾಡ್ತಾರೆ. ಯಾರು ಕೂಡ ವಾಟ್ಸಪ್ನ ಯೂಸ್ ಮಾಡಕ್ ಆಗಲ್ಲ. ಈ ರೀತಿ ಮಾಡಿ ಫ್ರೆಂಡ್ಸ್, ದಯವಿಟ್ಟು ಮಾಡಿ. ಯಾವುದೇ ರೀತಿಯಾದ ಫ್ರಾಡ್ಗಳಿಗೆ ತಗ್ಲಾಕೋಬಿಡಿ. ನೋಡಿ, ನಮ್ಮ ಫ್ರೆಂಡ್ದು ಕೂಡ ಇದೇ ರೀತಿ ಆಗಿತ್ತು, ಆದ್ರಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ವಾಟ್ಸಪ್ನ ಹ್ಯಾಕ್ ಮಾಡ್ಬಿಟ್ಟು ಅವರ ಫ್ರೆಂಡ್ ಸರ್ಕಲ್ಗೆ ಏನಿದೆ ಎಲ್ಲಾರ್ಗು ಕೂಡ ಅವನು ಏನು ಅವನ ಬಾಡಿ ಫುಲ್ ಅಂದ್ರೆ ನ್ಯೂಡ್ ಆಗಿರ್ತಕ್ಕಂಥ ಫೋಟೋಸು ಅಥವಾ ಅಶ್ಲೀಲವಾಗಿ ಬೇರೆಯವ್ರ ಜೊತೆ ಇರ್ತಕ್ಕಂಥ ಫೋಟೋಸ್ಗಳನ್ನೆಲ್ಲ ಅವನ ಕಾಂಟ್ಯಾಕ್ಟ್ ಲಿಸ್ಟ್ ಅಲ್ಲಿ ಇರ್ದ ಇರೋರ್ಗೆಲ್ಲರಿಗೂ ಕೂಡ ಶೇರ್ ಮಾಡಿ ಅವನನ್ನ ಬ್ಲ್ಯಾಕ್ ಮೇಲ್ ಮಾಡಿದ್ರು. ಅವನ ಹತ್ರ ಬಂದಾಗ ಹೇಳಿದಾಗ ಅದನ್ನ ಸಾಲ್ವ್ ಮಾಡಿ ಕೊಟ್ಟಿದೀವಿ. ಸೊ ಆದ್ರಿಂದ ನೀವು ಕೂಡ ಈ ತರದಂತ ಫ್ರಾಡ್ ಕೆಲ್ಸಕ್ಕೆ ಯಾವ್ದು ಫ್ರಾಡ್ ಫ್ರಾಡ್ಗೆ ತಗ್ಲಾಕೋಬೇಡಿ, ಹುಷಾರಾಗಿರಿ ಫ್ರೆಂಡ್ಸ್. ದಯವಿಟ್ಟು ಈ ವಾಟ್ಸಪ್ ಅನ್ನೋದು ತುಂಬಾನೇ ಎಷ್ಟು ಇಂಪಾರ್ಟೆಂಟು ಅಷ್ಟೇ ನಮ್ಮನ್ನ ಆ, ಕಷ್ಟಕ್ಕೆ ಸಿಗಾಕೊ ಸಿಗಾಕ್ಸ್ಬಿಡುತ್ತೆ. ಯಾಕಂದ್ರೆ ಫ್ರಾಡ್ ಮಾಡೋರು ಆ ತರ ಕೆಲಸಗಳನ್ನ ಮಾಡ್ತಾರೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಆ ತರ ಫ್ರಾಡ್ಗೆ ಫ್ರಾಡ್ಗೆ ಸಿಗಾಕೋಬೇಡಿ ಫ್ರೆಂಡ್ಸ್. ಇಷ್ಟು ಹೇಳ್ತೀನಿ. ದಯವಿಟ್ಟು two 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 step verification ಏನಿದೆ ಅದನ್ನ ಆನ್ ಮಾಡಿಕೊಂಡು ಎಲ್ಲರೂ ಕೂಡ ಸೆಕ್ಯೂರ್ ಆಗಿರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ.